Five, four, three, two, one.
ನಮಸ್ಕಾರ ಗೆಳೆಯರೆ, ಯೂನಿವರ್ಸಲ್ ಅಪ್ಡೇಟ್ಗೆ ಸ್ವಾಗತ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತಿರುವ ಚಾಂಪಿಯನ್ ಟ್ರೋಫಿ ಪಂದ್ಯದ ಮೇಲೆ ಎಲ್ಲರ ಗಮನ ಇದ್ದು, ಬದ್ಧ ವೈರಿಗಳ ಕಾಳಗಕ್ಕೆ ದುಬೈ ಅಂಗಳ ಸಜ್ಜಾಗಿದೆ. ಗುರುವಾರ ನಡೆದ ಭಾರತ ಮತ್ತು ಬಾಂಗ್ಲಾ ಪಂದ್ಯದಲ್ಲಿ ಭಾರತ ಜಯ ಸಾಧಿಸಿ ಶುಭಾರಂಭ ಮಾಡಿ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆದರೆ ಪಾಕಿಸ್ತಾನ ನ್ಯೂಜಿಲೆಂಡ್ ವಿರುದ್ಧ ಹೀನಾಯ ಸೋಲು ಅನುಭವಿಸಿ ಕೊನೆಯ ಸ್ಥಾನದಲ್ಲಿದೆ. ಪಾಕಿಸ್ತಾನಕ್ಕೆ ಇದು ಮಾಡು ಇಲ್ಲವೇ ಮಡಿ ಪಂದ್ಯವಾಗಿದ್ದು, ಭಾರತ ಗೆಲುವಿನ ವಿಶ್ವಾಸದಲ್ಲಿ ಪಾಕಿಸ್ತಾನವನ್ನು ಸೋಲಿಸಲು ಸಜ್ಜಾಗಿದೆ. ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿ ನೋಡುವುದಾದರೆ, ಐಸಿಸಿ ಚಾಂಪಿಯನ್ ಟ್ರೋಫಿಯಲ್ಲಿ ಐದು ಬಾರಿ ಭಾರತ ಮತ್ತು ಪಾಕ್ ಮುಖಾಮುಖಿಯಾಗಿದ್ದು, ಎರಡು ಸಾವಿರದ ಹದಿನೇಳರ ಫೈನಲ್ ಸೇರಿದಂತೆ ಒಟ್ಟು ಪಾಕಿಸ್ತಾನ ಮೂರು ಗೆಲುವನ್ನು ಸಾಧಿಸಿದೆ. ಆದರೆ ಚಾಂಪಿಯನ್ ಟ್ರೋಫಿ ಪಂದ್ಯಾವಳಿಯು ಐವತ್ತು ಓವರ್ನದ್ದಾಗಿದ್ದು, ಏಕದಿನ ವಿಶ್ವಕಪ್ನಲ್ಲಿ ಭಾರತದ್ದೇ ಮೇಲುಗೈ ಇದೆ. ತಂಡದ ಬಲ ಹೆಚ್ಚಿಸಿದ ಗಿಲ್ ಮತ್ತು ಶಮಿ ಫಾರ್ಮ್. ಶುಭ್ಮನ್ ಗಿಲ್ ಬಾಂಗ್ಲಾ ವಿರುದ್ಧ ಅಜೇಯ ನೂರ ಒಂದು ರನ್ ಸಿಡಿಸಿ ಭಾರತದ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದರು. ಅದೇ ರೀತಿ ಮೊಹಮ್ಮದ್ ಶಮಿ ಹತ್ತು ಓವರ್ಗಳಲ್ಲಿ ಐದು ವಿಕೆಟ್ ಪಡೆದು ಐವತ್ಮೂರು ರನ್ ಕೊಡುವ ಮೂಲಕ ಐದು ಪಾಯಿಂಟ್ ಮೂರು ಎಕಾನಮಿಯೊಂದಿಗೆ ಬಾಂಗ್ಲಾ ಬ್ಯಾಟರ್ಗಳ ಬೆವರಿಳಿಸಿದ್ದಾರೆ. ಮತ್ತೆ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದ ರೋಹಿತ್, ಕೊಹ್ಲಿ. ಆರಂಭಿಕರಾಗಿ ಗಿಲ್ ಜೊತೆ ಬಂದ ನಾಯಕ ರೋಹಿತ್ ಶರ್ಮಾ ನಲವತ್ತೊಂದು ರನ್ ಹೊಡೆದಾಗ ಬೇಡದಿರುವ ಹೊಡೆತಕ್ಕೆ ಕೈ ಹಾಕಿ ಔಟ್ ಆದರು. ವಿರಾಟ್ ಕೊಹ್ಲಿ ಕಟ್ ಶಾಟ್ ಹೊಡೆಯಲು ಹೋಗಿ ಇಪ್ಪತ್ತೆರಡು ರನ್ಗೆ ಔಟ್ ಆದರು. ಆದರೆ ನಾಳೆ ನಡೆಯುವ ಪಂದ್ಯ ಇವರಿಬ್ಬರಿಗೂ ಹಾಗೂ ಭಾರತಕ್ಕೂ ಬಹಳ ಮುಖ್ಯವಾದ್ದರಿಂದ ಇವರಿಬ್ಬರೂ ತಮ್ಮ ಸಾಮರ್ಥ್ಯವನ್ನು ತೋರಿಸಿ ಪಾಕಿಗಳ ಹೆಡೆಮುರಿ ಕಟ್ಟಬೇಕೆಂದು ಭಾರತದ ನೂರ ನಲವತ್ತು ಕೋಟಿ ಜನರ ಪರವಾಗಿ ಭಾರತ ತಂಡಕ್ಕೆ ಆಲ್ the best ಹೇಳುತ್ತಾ, ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.